ಮಂಡ್ಯದಲ್ಲಿ ಇವತ್ತು ಬೆಳಗ್ಗೆ ಬಹಳ ಹೃದಯವನ್ನ ಹಿಂಡುವಂತ ಒಂದು ಘಟನೆ ಸರ್ಕಾರದ ಪೊಲೀಸ್ ಇಲಾಖೆಯಿಂದ ಆಗಿರುವಂಥದ್ದು. ಮಗುಗೆ ನಾಯಿ ಕಚ್ಚಿದೆ, ಮಗುಗೆ ನಾಯಿ ಕಚ್ ನಾಯಿ ಕಚ್ಚಿದೆ ಅಂತೇಳಿ ಅರ್ಜೆಂಟಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಅವರು ಮೋಟರ್ ಬೈಕಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಈ ಮಾಮೂಲಿ ಪೊಲೀಸ್ ಬುದ್ಧಿ ಏನಿದೆಯಲ್ಲ, ಹೋಗಿ ಅವ್ರನ್ನ ಅಡ್ಡ ಹಾಕಿದ್ದಾರೆ. ಅವರು ಅರ್ಜೆಂಟ್ ಇದ್ದಿದ್ರಿಂದ ಹಾಗೆ ಮುಂದುವರೆದಾಗ ಕೈ ತಗಲಿ ಮಗು ಬಿದ್ದಿದೆ ಅಂತ ಈಗಿರುವಂತ ಮಾಹಿತಿ. ಕೆಳಗಡೆ ಬಿದ್ದಿದೆ, ತಲೆಗೆ ಏಟ್ ಬಿದ್ದು ಮಗು ತೀರ್ಕೊಂಡಿದೆ. ಇದು ನೇರವಾಗಿ ಇವರ ನಿರ್ಲಕ್ಷ್ಯದಿಂದನೇ, ಈ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯದಿಂದ ಅಮಾಯಕ ಮಗುವಿನ ಮರಣ ಆಗಿರುವಂಥದ್ದು ಹೃದಯ ಹಿಂಡುವಂತ ಒಂದು ಘಟನೆ. ಈಗಾಗಲೇ ಅಲ್ಲಿ ಸುಮಾರು ಐದು ಸಾವಿರ ಜನ ಸೇರಿದ್ದಾರೆ, ಪ್ರತಿಭಟನೆ ನಡೀತಾ ಇದೆ. ಅಲ್ಲಿ ಪೊಲೀಸ್ ಅಧಿಕಾರಿನೂ ಸಸ್ಪೆಂಡ್ ಮಾಡಿದ್ದಾರೆ. ಇದು ಕೂಡ ಸರ್ಕಾರದ ಏನು ಬೇಜವಾಬ್ದಾರಿ, ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಶಿಸ್ತಿಲ್ಲದೆ ಇರುವಂಥದ್ದು ನೇರ ಕಾರಣ. ನಿಮ್ಮ ಹತ್ರ ವಾಕಿ ಟಾಕಿ ಇದೆ, ಈ ಇಲ್ಲಿ ಸಿಗ್ಲಿಲ್ಲ ಅಂದ್ರೆ ಮುಂದೆ ಆದ್ರೂ ಸಿಗಾಕೊಂತಾರೆ ಅವರು. ಏಕಾಏಕಿ ಹೋಗೋದು, ರೋಡಲ್ಲಿ ಅಡ್ಡ ಹಾಕೋದು.
ಫೋಟೋ ತೆಗಿಯೋ ಆಪ್ಷನ್ ಇದೆ.
ಹಾ, ನಂಬರ್ ಪ್ಲೇಟ್ ಇದೆ, ಕ್ಯಾ ಮೊಬೈಲ್ ಇದೆ ಎಲ್ಲರ ಹತ್ರನು. ಫೋಟೋ ತೆಗೆದು ನಂಬರ್ ತಗೊಂಡು ಅವ್ರ ಮೇಲೆ ಕೇಸ್ ಹಾಕ್ಬೋದಾಯ್ತು.
ಪೊಲೀಸ್ ಬೇರೆ ಒಬ್ಬನಿಗೆ ಕೈ ಮಾಡೋ ರೈಟ್ಸ್ ಇಲ್ಲ ಕಾನೂನಲ್ಲಿ.
ಹಾ, ಮತ್ತೆ ಪೊಲೀಸರು ಹೊಡೆಯುವಂತ ಒಂದು ಅವಕಾಶನೂ ಇಲ್ಲ ಈಗ. ಅದು ಮಕ್ಕಳ ಮೇಲೆ ಮಕ್ಕಳ ಮೇಲೆ ಹೊಡೆಯುವಂತ ಅವಕಾಶ ತಂದೆ ತಾಯಿಗೆ ಇಲ್ಲ ಈಗ, ಆ ತರ ಕಾನೂನಿದೆ. ಈಗ ನನಗೆ ಬಂದಿರುವಂತ ಮಾಹಿತಿ ಪ್ರಕಾರ ಪೊಲೀಸ್ ಕೈ ಟಚ್ ಆಗಿ ಆ ಮಗು ಕೆಳಗಡೆ ಬಿದ್ದಿದೆ, ಅದರಿಂದ ಮಗು ಸತ್ತಿದೆ.
ಬರೆಯೋದು.
ಇಮಿಡಿಯೇಟ್ ಆಗಿ ಇದು ಪೊಲೀಸರ ವೈಫಲ್ಯ ಇರೋದ್ರಿಂದ ಕೂಡಲೇ ಪೊಲೀಸರಿಂದಾನೇ ಸತ್ತಿರೋದು, ರಾಜ್ಯ ಸರ್ಕಾರ ಪೂ ಕೂಡಲೇ ಅವರಿಗೆ ಪರಿಹಾರವನ್ನ ಕೊಡಬೇಕು. ನಾನು ಆಗ್ರಹ ಮಾಡ್ತೀನಿ, ಆ ಮಗುಗೆ ಇಪ್ಪತ್ತೈದು ಲಕ್ಷ ಪರಿಹಾರವನ್ನ ಕೊಡಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಾ ಇದ್ದೀನಿ.